ನಾಗರಾಧನೆಯ ಪುಣ್ಯಕ್ಷೇತ್ರಕ್ಕೂಕ್ಕೆ ಸುಬ್ರಹ್ಮಣ್ಯದಲ್ಲಿ ಇಂದು ಶುದ್ಧ ಏಕಾದಶಿ ಆದರೂ ದೂರ ದೂರಗಳಿಂದ ಶ್ರೀದೇವರ ದರ್ಶನಕ್ಕೆ ಬಂದ ಭಕ್ತರೇ ಅಧಿಕವಾಗಿದ್ದರು ಜಾವದಲ್ಲಿ ಕುಮಾರಧಾರ ಸ್ಥಾನಘಟ್ಟದ ಬಳಿ ಬೆಳಗ್ಗಿನ ಜಾವ ತೀರ್ಥ ಸ್ಥಾನ ಮಾಡಲು ಭಕ್ತರ ದಂಡೆ ಇತ್ತು ಶ್ರೀ ದೇವರದ ವತಿಯಿಂದ ತೀರ್ಥ ಸ್ಥಾನ ಮಾಡುವ ಮಹಿಳೆಯರಿಗೆ ಶೌಚಾಲಯದ ವ್ಯವಸ್ಥೆ ವಿಶ್ರಾಂತಿ ಗೃಹ ವ್ಯವಸ್ಥೆ ಮಾಡಲಾಗಿತ್ತು ಹಾಗೆ ಪುರುಷ ಭಕ್ತರಿಗೂ ಶೌಚಾಲಯ ವ್ಯವಸ್ಥೆಯಿತ್ತು ಅಲ್ಲದೆ ಭಕ್ತರು ತೀರ್ಥ ಸ್ನಾನ ಮಾಡುವಾಗ ಸಾಬೂನು ಶಾಂಪೂ ಇತ್ಯಾದಿಗಳನ್ನು ಬಳಸಬಾರದೆಂಬ ಕಟ್ಟಪ್ಪಣೆಯು ಶ್ರೀದೇವಳದ ವತಿಯಿಂದ ಆಗಾಗ ಮಾಹಿತಿಯನ್ನ ಮೈಕದಲ್ಲಿ ನೀಡಲಾಗುತ್ತಿತ್ತು ಆದರೂ ಕೆಲವು ಭಕ್ತರು ಇದನ್ನು ಲೆಕ್ಕಿಸದೆ ತಾವು ತೀರ್ಥ ಸ್ನಾನ ಮಾಡಿದ ನಂತರ ತಮ್ಮ ಬಟ್ಟೆಗಳನ್ನು ನೀರಿನಲ್ಲಿ ಬಿಡುತ್ತಿರುವುದು ಕೂಡ ಕಂಡುಬಂತು ಈ ಹಿಂದೆ ಹೀಗೆ ನದಿಯಲ್ಲಿದ್ದ ಲೋಡ್ ಗಟ್ಲೆ ಬಟ್ಟೆಯನ್ನು ರವಿ ಕಕ್ಕೆ ಪದವು ಸಮಾಜ ಸೇವಾ ಟ್ರಸ್ಟ್ನ ಸ್ವಯಂ ಸೇವಕರು ಮೇಲೆತ್ತಿ ಹಾಕಿದ್ದನ್ನು ಇಲ್ಲಿ ಗಮನಿಸಬಹುದು ಈ ನಿಟ್ಟಿನಲ್ಲಿ ದೇವಳದವರು ಸಿಸಿ ಕ್ಯಾಮೆರಾಗಳನ್ನು ಅಳವಡಿಸಿ ನದಿಯಲ್ಲಿ ಬಟ್ಟೆಯನ್ನು ಬಿಡುವವರ ಮೇಲೆ ಶಿಸ್ತಿನ ಕ್ರಮವನ್ನು ಕೈಗೊಳ್ಳಬೇಕೆಂದು ಸಾರ್ವಜನಿಕರು ಆಗ್ರಹಿಸಿದ್ದಾರೆ ಸುಬ್ರಹ್ಮಣ್ಯ ಬಹಳ ಇತಿಹಾಸ ಪ್ರಸಿದ್ಧ ಒಂದು ಕ್ಷೇತ್ರ ಪುಣ್ಯಕ್ಷೇತ್ರ ನಾಗರಾಧನೆಯ ಒಂದು ಕ್ಷೇತ್ರ ಇಲ್ಲಿಗೆ ಕೇವಲ ನಮ್ಮ ರಾಜ್ಯದ ಅಲ್ಲ ದೇಶದ ಅಲ್ಲ ಪ್ರಪಂಚದ ಪ್ರತಿಯೊಬ್ಬರು ಸಹ ವ್ಯಕ್ತಿ ಹಿಂದೂ ಮುಸ್ಲಿಂ ಕ್ರಿಶ್ಚನ್ ಯಾವುದೇ ಜಾತಿ ಭೇದವಿಲ್ಲದೆ ಇಲ್ಲಿ ನಮ್ಮ ನಾಗರದ ಒಂದು ಯಾವುದೇ ತೊಂದರೆಗಳಿಗೆ ಒಂದು ಪಶ್ಚಾತ್ತಾಪವನ್ನು ಕೊಡುವಂತಹ ವ್ಯಕ್ತಿಗಳು ಆದವರು ಇಲ್ಲಿ ಬಂದು ಸೇವೆಯನ್ನು ಸಲ್ಲಿಸಿ ಅಲ್ಲಿಂದ ಒಂದು ಪುನೀತರಾಗುವಂಥ ಒಂದು ಪದ್ಧತಿ ಈ ಸುಬ್ರಹ್ಮಣ್ಯನ ಕ್ಷೇತ್ರದ ಇತಿಹಾಸ ಇಂತಹ ಜನ ಎಲ್ಲಿ ಸೇರ್ತಾರ ಅಲ್ಲಿ ಸ್ವಚ್ಛತೆ ಒಂದು ಸ್ವಲ್ಪ ಕೆಲಸ ಇರುತ್ತೆ ಆ ಸ್ವಚ್ಛತೆ ಮಾಡುವುದು ಇವತ್ತು ನಮ್ಮ ಬಹಳ ಮುಖ್ಯವಾದಂಥ ಒಂದು ಉದ್ದೇಶ ನಾವೆಲ್ಲ ಸ್ವಚ್ಛತಾ ಅಭಿಮಾನ ಅಭಿಯಾನವನ್ನು ದೇಶಾದ್ಯಂತ ಹಮ್ಮಿಕೊಂಡಿರ್ತೇವೆ ಸುಬ್ರಹ್ಮಣ್ಯದಲ್ಲಿ ನೋಡಿರ್ಬೋದು ಇಲ್ಲಿ ಬಂದಾಗ ಎಲ್ಲ ಒಂದು ಪರಿಸರದಲ್ಲಿ ಸ್ವಚ್ಛತೆಯ ಒಂದು ಪ್ರಾಮುಖ್ಯತೆ ಬಹಳ ಬೇಕು ಅಂತ ಕಾಣುವುದು ನಮಗೆ ಇಲ್ಲಿ ಬಂದಂತಹ ಯಾತ್ರಿಗಳಿರ್ಬೋದು ಬೇರೆ ಯಾವುದೇ ವ್ಯಕ್ತಿಗಳು ಬಂದಾಗ ಇಲ್ಲಿ ಪರಿಸರದಲ್ಲಿ ಇದನ್ನು ಒಂದು ಮಲೀನವಾಗಿ ಮಾಡುವಂಥ ಕೆಲಸ ಅದೆಷ್ಟೋ ವರ್ಷಗಳಿಂದ ಆಗ್ತಾ ಇತ್ತು ಇವತ್ತು ಅದನ್ನು ಮನಗೊಂಡು ನಮ್ಮ ಸಮಾಜಮುಖಿ ಕೆಲಸವನ್ನು ತನ್ನ ಜೀವನದಲ್ಲಿ ತೊಡಿಸಿಕೊಂಡಂಥ ಡಾಕ್ಟರ್ ರವಿ ಅವರು ಇದನ್ನು ಮನಗೊಂಡು ಈ ಒಂದು ಪ್ರದೇಶದಲ್ಲಿ ಅವರ ಅವರು ವೃತ್ತಿಗತ ಒಬ್ಬ ಸಿವಿಲ್ ಕಾಂಟ್ರ್ಯಾಕ್ಟ್ರು ಇದನ್ನು ಮನಗೊಂಡು ಅವರಲ್ಲಿರುವಂತಹ ಅವರ ಉದ್ಯೋಗಿಗಳನ್ನು ಬಳಸಿಕೊಂಡು ಈ ಒಂದು ಸ್ವಚ್ಛತಾ ಅಭಿಯಾನವನ್ನು ಸುಮಾರು ಹತ್ತು ವರ್ಷಗಳಿಂದ ಮಾಡ್ತಾ ಬಂದಿದ್ದಾರೆ ಇವತ್ತಿಗೆ ಸುಮಾರು ಐನೂರ ಇಪ್ಪತ್ತ ಒಂದು ದಿವಸಗಳನ್ನು ಪೂರೈಸುತ್ತಾರೆ ಪ್ರತಿ ಸಂಡೇ ಅಂದರೆ ಆದಿತ್ಯವಾರ ದಿವಸ ಅವರು ಅವರ ಸುಮಾರು ಒಂದು ಐವತ್ತು ಸ್ವಯಂ ಸೇವಕರನ್ನು ಬಳಸಿಕೊಂಡು ಈ ಒಂದು ಕೆಲಸವನ್ನು ಕುಮಾರಧಾರ ನದಿ ಇರ್ಬೋದು ಕುಲ್ಕುಂದ ಇರ್ಬೋದು ದೇವಸ್ಥಾನದ ಪರಿಸರ ಇರ್ಬೋದು ಎಲ್ಲಿ ಸಹ ಆ ಯಾವುದೇ ಒಂದು ವೇಸ್ಟ್ಗಳನ್ನು ಸಂಗ್ರಹಿಸಿ ಅದನ್ನು ಸೂಕ್ತವಾಗಿ ಒಂದು ನಮ್ಮ ಗ್ರಾಮ ಪಂಚಾಯಿತಿಗೆ ಅದನ್ನು ತಂದು ತಕೊಂಡೋಗಿ ಒಪ್ಪಿಸುವಂಥ ಕೆಲಸವನ್ನು ನಿರಂತರವಾಗಿ ಮಾಡುತ್ತದೆ ಇದು ನಿಜವಾಗಿ ನಾವು ಅವರು ನಮಗೆ ಕಾಣ್ಬೋದು ಅವರು ಕಸ ಇರ್ತಾರೆ ಅಂತ ಆದರೆ ಅವರು ಮಾಡುವಂಥ ಕೆಲಸ ಅದು ಆ ದೇವರಿಗೆ ಮಾಡುವ ಸೇವೆಯಿಂದಲೂ ಅದು ಬಹ ಭಾಳ ದೊಡ್ಡದಿರ್ಬೋದು ಅದು ಅವರು ನನ್ನ ಪ್ರಕಾರ ರವಿಕತೆ ಹೋದವರು ದೇವರ ಸೇವೆಯನ್ನು ಅದರಲ್ಲಿ ಕಂಡುಕೊಂಡಿದ್ದಾರೆ ತಾವು ಮಾಡುವಂಥ ಸ್ವಚ್ಛತೆಯಲ್ಲಿ ಕಂಡುಕೊಂಡಿದ್ದಾರೆ ಹಾಗಾಗಿ ಅದು ನಿಜವಾಗಿ ಬಹಳ ಅವರನ್ನು ನಾವೆಲ್ಲ ಅಭಿನಂದಿಸಬೇಕು ಈ ಒಂದು ನಿರಂತರ ಕಾರ್ಯಕ್ಕೆ ನಾವು ಅವರನ್ನು ಎಷ್ಟು ಶ್ಲಾಘಿಸಿದರೂ ಸಾಧ್ಯ ಸಾಕಾಗಲಿಕ್ಕಿಲ್ಲ ಅವರು ಒಳ್ಳೆಯ ಕಾರ್ಯ ಇನ್ನು ಮುಂದುವರಿಯಲಿ ನಾವೆಲ್ಲ ಒಂದು ಅವರಿಗೆ ಸಾಥ್ ಕೊಡ್ತೇವೆ ಅಂತ ಹೇಳುವುದನ್ನು ಸಹ ನಾವು ಹೇಳ್ತಾ ಇದ್ದೇವೆ ನಮ್ಮೆಲ್ಲ ಸಂಘ ಸಂಸ್ಥೆಗಳು ಅವರೊಂದಿಗೆ ಜೊತೆಯಾಗಿ ಕೆಲಸ ಮಾಡ್ತಾ ಇದ್ದೇವೆ ಅದರೊತ್ತಿಗೆ ಸೀನಿಯರ್ ಚೇಂಬರ್ ಸಹ ಈಗ ಇತ್ತೀಚೆಗೆ ಒಂದು ಎರಡು ವರ್ಷಗಳಿಂದ ಸೀನಿಯರ್ ಚೇಂಬರ್ಸ್ ಅವರ ಜೊತೆಗೂಡಿ ಈ ಒಂದು ಕೆಲಸಕ್ಕೆ ಅವರಿಗೆ ಪೂರಕವಾಗಿ ಅವರಿಗೆ ಸ್ಪಂದಿಸ್ತಾ ಅವರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ ಅವರಿಗೆಲ್ಲರಿಗೂ ನಾವು ಒಂದು ಅಭಿನಂದನೆಯನ್ನು ಸಲ್ಲಿಸ್ತಾ ಇನ್ನೂ ಒಳ್ಳೆಯ ಅವರ ಕಾರ್ಯ ಕಾರ್ಯಕ್ರಮಗಳಿಗೆ ನಿಜವಾಗಿ ಪ್ರೋತ್ಸಾಹ ಕೊಡಬೇಕು ಅವರನ್ನು ಯಾರೂ ಗಮನಿಸುವುದಿಲ್ಲ ಆದರೆ ನಾವೆಲ್ಲ ಅದನ್ನು ಗಮನಿಸಿ ಅವರಿಗೆ ಈಗಾಗಲೇ ಅವರನ್ನು ಕೆಲವು ಸಂಘ ಸಂಸ್ಥೆಗಳನ್ನು ಗೌರವಿಸಿದ್ದಾರೆ ಅವರ ನಾವು ರ ರವಿ ಕಕ್ಕೆಪದವು ಅವರೊಂದಿಗೆ ಅವರಿಗೆ ಕೈ ಜೋಡಿಸಿರುವಂಥ ಅವರಿಗೆ ನಾವು ನಿಜವಾಗಿ ಅಭಿನಂದನೆಯನ್ನು ಕಲಿಸ ಸಲ್ಲಿಸಬೇಕು ಅಂತ ಹೇಳ್ಕೊಂಡು ಇನ್ನು ಒಳ್ಳೆಯ ಕಾರ್ಯ ಒಳ್ಳೆಯ ಒಂದು ಆ ವ್ಯಕ್ತಿತ್ವವನ್ನು ಇಟ್ಟುಕೊಂಡು ರವಿಕಪ್ಪದವರು ಸಮಾಜ ಮುಖ್ಯ ಅನೇಕ ಕೆಲಸಗಳನ್ನು ಮಾಡ್ತಾರೆ ಹಾಗೆ ಅವರಿಗೆ ಒಳ್ಳೆಯ ದೇವ ಸುಬ್ರಹ್ಮಣ್ಯ ಭಗವಂತ ದೇವರು ಒಳ್ಳೆಯ ಒಂದು ಆಶೀರ್ವಾದ ಮಾಡಲಿ ಹಾಗೂ ಅವರ ಸಿಬ್ಬಂದಿಯವರಿಗೂ ಸಹ ಉತ್ತರ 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 ಅಭಿವೃದ್ಧಿಯನ್ನು ಕಾಣಲಿ ಅಂತ ಹೇಳ್ಕೊಂಡು